ಪ್ರೀತಿಸುವೆವು ನಾವು, ಪ್ರೀತಿಸುವೆವು, ಪ್ರೀತಿಸುವೆವು ನಾವು, ಪ್ರೀತಿಸುವೆವು, ಪ್ರೀತಿಸುವೆವು ನಾವು, ಪ್ರೀತಿಸುವೆವು. ಕುಕ್ಕರ್ ಬ್ಲಾಸ್ಟ್ ಮಾಡಿದಾಗ.
ನಮಸ್ಕಾರ ವೀಕ್ಷಕರಿಗೆ, ನಾನು ನಿಮ್ಮ ವೈದ್ಯ ಶ್ರೀ ಇಸ್ಮಾಯಿಲ್ ನಿಪ್ಪಾಣಿ, ಬಾಗಲಕೋಟೆ ನವನಗರ. Maniyar Foundation Charitable Trust Bagalkote Do or Die Kannada news ಚಾನಲ್ಗೆ ಸುಸ್ವಾಗತ. ಇವತ್ತಿನ ದಿವಸ ಬಾಗಲಕೋಟೆಯಲ್ಲಿ ಪ್ರಿಯಾಂಕ ಖರ್ಗೆ ಅವರ ಆರ್‌ಎಸ್‌ಎಸ್ ಕುರಿತು ನೀಡಿದ ಹೇಳಿಕೆ ವಿರುದ್ಧವಾಗಿ ಬಿಜೆಪಿ ಪ್ರತಿಭಟನೆ. ಬಾಗಲಕೋಟೆಯಲ್ಲಿ ಇಂದು ಬಾಗಲಕೋಟೆ ನಗರದ ಬಸವೇಶ್ವರ ವೃತ್ತದಲ್ಲಿ ಭಾರತೀಯ ಜನತಾ ಪಾರ್ಟಿ ನವನಗರ ಘಟಕದ ವತಿಯಿಂದ ಭಾರೀ ಪ್ರತಿಭಟನೆ ನಡೆಯಿತು. ಪ್ರಿಯಾಂಕ ಖರ್ಗೆ ಅವರು ಆರ್‌ಎಸ್‌ಎಸ್ ಬಗ್ಗೆ ನೀಡಿದ ಹೇಳಿಕೆಗೆ ತೀವ್ರ ವಿರೋಧ ವ್ಯಕ್ತಪಡಿಸುವ ಉದ್ದೇಶದಿಂದ ಬಿಜೆಪಿ ಕಾರ್ಯಕರ್ತರು ಇಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಈ ಪ್ರತಿಭಟನೆಯಲ್ಲಿ ಮಾಜಿ ಶಾಸಕರಾದಂತಹ ನಮ್ಮ ವೀರಣ್ಣ ಚರಂತಿಮಠ ಅವರು ಹಾಗೂ ಬಿಜೆಪಿ ಬಾಗಲಕೋಟೆಯ ಜಿಲ್ಲಾ ಅಧ್ಯಕ್ಷರು ಎಸ್ ಬಿ ಪಾಟೀಲ್ ರವರು ಹಾಗೂ ರಾಜ್ಯಸಭಾ ಸದಸ್ಯರು ನಾರಾಯಣ್ ಬಾಂಡ್ಗೆ ಸೇರಿದಂತೆ ಅನೇಕ ಬಿಜೆಪಿಯ ನಾಯಕರು, ಕಾರ್ಯಕರ್ತರು ಭಾಗವಹಿಸಿದರು. ಸ್ಥಳ ಬಸವೇಶ್ವರ ಸರ್ಕಲ್ ಹಾಗೂ ಬಾಗಲಕೋಟೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಎಡಬೆಳಕಿತನದ ಹೇಳಿಕೆಯನ್ನು ನೀಡುತ್ತಿರುವ ಮರಿ ಖರ್ಗೆಗೆ, ಎಡಬೆಳಕಿತನದ ಹೇಳಿಕೆಯನ್ನು ನೀಡುತ್ತಿರುವ ಮರಿ ಖರ್ಗೆಗೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಪ್ರಿಯಾಂಕ ಖರ್ಗೆಗೆ, ಹಿಂದೂ ವಿರೋಧಿ ಪ್ರಿಯಾಂಕ ಖರ್ಗೆಗೆ, ಆರ್‌ಎಸ್‌ಎಸ್ ಬ್ಯಾನ್ ಮಾಡ ಮಾಡುತ್ತೇವೆ ಎಂದು ಹೇಳಿಕೊಳ್ಳುತ್ತಿರುವ ಕತ್ತೆಗಳಿಗೆ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ನಮ್ಮ ಬಾಗಲಕೋಟೆ ಜಿಲ್ಲೆಯಿಂದ ಇಂದು ನಮ್ಮ ಕರ್ನಾಟಕದ ಬುದ್ಧಿ ಇಲ್ಲದ ಸಚಿವರೊಬ್ಬರು ಆರ್‌ಎಸ್‌ಎಸ್ ಬಗ್ಗೆ ತಮ್ಮ ಎಡಬೆಳಕಿತನದ ಹೇಳಿಕೆಯನ್ನ ನೀಡಿದ್ದಕ್ಕಾಗಿ ಇಂದು ಕರ್ನಾಟಕದಾದ್ಯಂತ ಆ ಹೇಳಿಕೆಯನ್ನ ವಿರೋಧಿಸಿ, ನಾವು ಭಾರತವನ್ನು ಯಾರು ಭಾರತವನ್ನು ಪ್ರೀತಿಸುತ್ತಾರೋ ಅವರು ಆರ್‌ಎಸ್‌ಎಸ್ ಅನ್ನ ಪ್ರೀತಿಸುತ್ತಾರೆ. ಈ ಒಂದು ಇವತ್ತಿನ ಈ ಒಂದು ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದಂತ ಜಿಲ್ಲೆಯ ಅಧ್ಯಕ್ಷರಾದಂತ ಎಸ್ ಪಿ ಪಾಟೀಲ್ರಿಗೆ ಅವರಿಗೆ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ತರನಾಗಿ ನಮ್ಮ ಜನಪ್ರಿಯ ಹಿಂದಿನ ಶಾಸಕರು ಆದಂತಹ ವೀರಣ್ಣ ಚರಂತಿಮಠ ಸಾಹೇಬರಿಗೂ ಸ್ವಾಗತವನ್ನು ಬಯಸ್ತಾ ಮತ್ತು ರಾಜ್ಯಸಭಾ ಸದಸ್ಯರು ಆದಂತಹ ನಾರಾಯಣ ಸಾಹೇಬ್ ಬಾಂಡ್ಗೆ ಅವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ತರನಾಗಿ ಜಿಲ್ಲೆಯ ಎಲ್ಲ ಪ್ರಧಾನ ಕಾರ್ಯದರ್ಶಿಗಳಿಗೂ.
ಆಗಮಿಸಿರುವಂಥ ಎಲ್ಲ ಹಿರಿಯ ಕಿರಿಯ ಕಾರ್ಯಕರ್ತ ಬಂಧುಗಳು, ನಿಮ್ಗೆಲ್ಲರಿಗೂ ವಂದನೆ. ಈ ಕಾಂಗ್ರೆಸ್ ಸರ್ಕಾರ ಬಂತಂದ್ರೆ ಇದೊಂದು ರೋಗ ಇದ್ದಂಗೆ. ಒಂದು ಹೊಂದಿದ್ದಾರೆ. ಅದು ಯಾವಾಗ ಯಾವಾಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ತಾರೆ, ಅವಾಗ ಅವ್ರ ಹೆಗ್ಗಲ್ ಬೋರ್ಡ್ ಧರ್ಮ ಒಡೆಯೋದು, ಜಾತಿ ಒಡೆಯೋದು, ತಾರತಮ್ಯ ಮಾಡುವಂಥದ್ದು, ಬಿಜೆಪಿ ಆರ್ ಎಸ್ ಎಸ್ ಬಗ್ಗೆ ಕಿಡಿಕಾರೋದು, ಹಿಂದೂ ಕಾರ್ಯಕರ್ತರು ಕೊಲೆ ಮಾಡೋದು, ಇದನ್ನೆಲ್ಲ ಅವ್ರು ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಈಗೇನು ಈ ಮರಿ ಖರ್ಗೆ ಅವರಿಗೆ ಏನಾಯ್ತು ಗೊತ್ತಾಗ್ತಿಲ್ಲ ನಿನ್ನೆ.